ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಸ್ವಲ್ಪ ವೈರಲ್ ಫೀವರಿಂದ ಎಲ್ರಿಗೂ ಮನೇಲಿ ಹುಷಾರಿಲ್ದಂಗೆ ಆಗಿದೆ. ಸ್ವಲ್ಪ ನನಗೂ ಕೂಡ ಮೈಕೈ ನೋವಿದೆ ಕೋಲ್ಡ್ಗೆ. ಸೊ ಹಾಗಾಗಿ ಇವತ್ತು ಬ್ಲಾಗ್ ಸ್ವಲ್ಪ ಲೇಟಾಗಿ ಬಂತು. ಇನ್ನು ಇವತ್ತಿನ ಬ್ಲಾಗ್ಗೆ ಬರೋದಾದರೆ, ನಾನು ಆಷಾಢ ಮಾಸದ ಎರಡನೇ ಶುಕ್ರವಾರ ದಿನ ನಮ್ಮನೇಲಿ ಲಕ್ಷ್ಮೀ ಪೂಜೆ ಹೇಗಿತ್ತು, ಹಾಗೆ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, 23rd wedding anniversary ಹೇಗಿತ್ತು ಅಂತೇಳಿ ನಾನು ಮುಂದೆ ಕ್ಲಿಪ್ಪಿಂಗ್ಸಲ್ಲಿ ಶೇರ್ ಮಾಡ್ಕೊತೀನಿ. ಇನ್ನು ಆಷಾಢ ಮೊದಲನೇ ಶುಕ್ರವಾರ ದಿನ ನಾನು ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡಿದ್ನಲ್ವ, ಆವಾಗ ನಾನು ಕುಂಕುಮ ಅರ್ಚನೆ ಮಾಡಿದ್ದೆ. ಸಂಜೆ ಟೈಮು ಅಭಿಷೇಕ ಎಲ್ಲ ಮಾಡಬೇಕು ಅಂತ ಅನಿಸಲ್ಲ, ಸಂಜೆ ಟೈಮ್ ಆಗಿರೋದ್ರಿಂದ ಕುಂಕುಮ ಅರ್ಚನೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಮೊದಲೇ ಶುಕ್ರವಾರದ ದಿನ ಕುಂಕುಮ ಅರ್ಚನೆ ಮಾಡಿದ್ದೆ. ಈ ಶುಕ್ರವಾರದ ದಿನ ಪಂಚಾಮೃತ ಅಭಿಷೇಕ ಮಾಡ್ತಾಯಿದ್ದೀನಿ. ಹಾಲು, ಮೊಸರು, ಜೇನುತುಪ್ಪ, ತುಪ್ಪ, ಸಕ್ಕರೆ ಇದಿಷ್ಟನ್ನು ಹಾಕಿ ಮಾಡ್ತಾಯಿದ್ದೀನಿ. ಇನ್ನು ನೆಕ್ಸ್ಟ್ ವೀಕು ಏನು ಮಾಡ್ತೀನಿ ಅಂತೇಳಿ ನೆಕ್ಸ್ಟು ಬ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ನನ್ನ ಹತ್ರ ಬೆಳ್ಳಿ ತಟ್ಟೆ ಇಲ್ಲ ಇದು ಅಭಿಷೇಕ ಮಾಡೋದಕ್ಕೆ, ಹಾಗಾಗಿ ಸ್ಟೀಲ್ ತಟ್ಟೆಯಲ್ಲೇ ಇಟ್ಬಿಟ್ಟು ಅಭಿಷೇಕ ಮಾಡ್ತಾಯಿದ್ದೀನಿ. ಆವಾಗ ಬಾಡಿಗೆ ಮನೇಲಿ ಇದ್ದಾಗ ರೇಟ್ಗಳೆಲ್ಲ ಕಡಿಮೆ ಇತ್ತು. ಸೊ ಆವಾಗ ಒಂದು ಮನೆಯಿಂದ ಒಂದು ಮನೆ ಖಾಲಿ ಮಾಡಿದಾಗ ಕ್ಯಾರಿ ಮಾಡೋದು ಮತ್ತು ಊರಿಗೆಲ್ಲ ಹೋದಾಗ ಸೇಫ್ ಅಲ್ಲ ಅಂತ ಅಂದ್ಬಿಟ್ಟು ತೊಗೊಳಕ್ಕೆ ಹೋಗಲಿಲ್ಲ. ಬರೋ ದುಡ್ಡೆಲ್ಲ ಮಾರ್ಗದರ್ಶಿ ಚೀಟ್ ಫಂಡ್ಸು ಈ ಥರದ್ದೆಲ್ಲ ಚೀಟ್ ಫಂಡ್ಸ್ ಎಲ್ಲ ಹಾಕ್ಕೊಂಡು ಅಪಾರ್ಟ್ಮೆಂಟ್ ತೊಗೊಂಡ್ವಿ. ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಆಮೇಲೆ ಸೈಟ್ ತೊಗೊಂಡು ಮನೆ ಕಟ್ಟಿದ್ವಿ. ನಾವು ಸೈಟ್ ತೊಗೊಳ್ಳುವಾಗ ಸ್ಕ್ವೇರ್ ಫೀಟಿಗೆ 6,000 ರೂಪಾಯಿ ಇತ್ತು, ಇವತ್ತು 15,000 ರೂಪಾಯಿ ಆಗಿದೆ. ಸೊ ಎಲ್ಲೂ ಕಳೆದಿಲ್ಲ, ನಾವೆಲ್ಲ ಇಲ್ಲೇ ಇನ್ವೆಸ್ಟ್ ಮಾಡಿದ್ದೀವಿ. ಇವಾಗ ನಿಮ್ಗೆ ಗೊತ್ತಾಗುತ್ತೆ 6,000 ಎಲ್ಲಿಗೆ, 15,000 ಎಲ್ಲಿಗೆ ಅಂತ ಅಂದ್ಬಿಟ್ಟು. ಇನ್ನೊಂದೆರಡು, ಒಂದು ಹಣ್ಣಿಡೋದಕ್ಕೆ ದೇವ್ರ ಹತ್ರ ಒಂದು ತಟ್ಟೆ, ಒಂದು ಅಭಿಷೇಕ ಮಾಡೋದಕ್ಕೆ ಒಂದು ತಟ್ಟೆ, ಒಂದು ಪಂಚಪಾತ್ರೆ ಮತ್ತು ಒಂದು ದೇವ್ರ ಫೋಟೋ ಒಂದು ತೊಗೊಂಬಿಟ್ರೆ ನಾನು ಏನು ದೇವ್ರ ಮನೆಗೆ ತೊಗೋಬೇಕಾದಂಥ ಐಟಮ್ಸ್ ಎಲ್ಲ ಕಂಪ್ಲೀಟ್ ಆಗುತ್ತೆ. ಆಗ ಅಭಿಷೇಕ ಎಲ್ಲ ಆಯಿತು. ಅಭಿಷೇಕ ಮಾಡಿಬಿಟ್ಟು ಒಂದು ಬೌಲಲ್ಲಿ ಶುದ್ಧ ನೀರಿಂದ ಅಮ್ಮನವ್ರನ್ನ ತೊಳೆದ್ಬಿಟ್ಟು ಆಮೇಲೆ ಒಂದು ಬಟ್ಟೆ ತೊಗೊಂಡು ಒರೆಸಿ ಆಮೇಲೆ ಅಮ್ಮನವ್ರಿಗೆ ಗಂಧ, ಅರಿಶಿನ, ಕುಂಕುಮ ಎಲ್ಲ ಇಟ್ಟು ಆಮೇಲೆ ಹೂವಿನ ಅಲಂಕಾರ ಮಾಡ್ತಾಯಿದ್ದೀನಿ. ಆಮೇಲೆ ನೀವು 1 ರೂಪಿ ಕಾಯಿನ್ ಏನಕ್ಕೆ ಇಡ್ತೀರಾ ಪದ್ಮ ಅಂತ ಯಾರಾದರೂ ಕೇಳ್ಬೋದು. ನಾವು ಲಾಸ್ಟ್ ಟೈಮು ಗೊರವನಹಳ್ಳಿಗೆ ಹೋಗಿದ್ವಲ್ಲ, ಆವಾಗ ನಾವು ಅಲ್ಲಿ ಪೂಜೆ ಮಾಡೋಂಥ ಅರ್ಚಕರನ್ನ ಕೇಳಿದೆ ನಾನು, ಕುಂಕುಮಾರ್ಚನೆ ಮಾಡಿದ್ರಲ್ಲ ಅದು ಸ್ವಲ್ಪ ಕುಂಕುಮ ಕೊಡಿ ಅರ್ಚಕರೇ ಅಂತೇಳಿ. ಅವರು ಹೊರಗಡೆ ಇಟ್ಟಿರ್ತೀವಿ ಹೋಗಿ ತಗೊಳ್ಳಿ ಅಂತೇಳಿದ್ರು. ಸೊ ಆಮೇಲೆ ಒಂದು ಸ್ವಲ್ಪ ದೇವ್ರ ಹತ್ರ ಮುಂದಕ್ಕೆ ಹೋದ್ಮೇಲೆ ಅದೇನಾಯ್ತೋ ಗೊತ್ತಿಲ್ಲ ಅವ್ರಿಗೆ, ನನಗೆ ಒಂದು ಪೇಪರಲ್ಲಿ ಕುಂಕುಮಾರ್ಚನೆ ಮಾಡಿದ್ರಲ್ಲ, ಅದನ್ನ ತುಂಬ್ಕೊಂಡು ಬಂದು ಕೊಟ್ಟರು. ಅದರಲ್ಲಿ ಕುಂಕುಮದಲ್ಲಿ 1 ರುಪಿ ಕಾಯಿನ್ <laughs> ಬಂದಿತ್ತು ನನಗೆ. ಅದು ಲಾಸ್ಟ್ ಟೈಮ್ ಬ್ಲಾಗಲ್ಲಿ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ರೆ ನಮ್ಮ ಮನೆಯವರು ಮಾಡ್ಕೊಂಬೇಡ ಬೇಡ ಅಂತೇಳಿದರು, ಅದಕ್ಕೆ ಮಾಡೋಕ್ಕಾಗಿರಲಿಲ್ಲ. ಸೊ ಆ 1 ರುಪಿ ಕಾಯಿನ್ನ ನಾನು ಆವತ್ತಿಂದ ಇವತ್ತಿನವರೆಗೂ ನಮ್ಮನೇಲಿ ಲಕ್ಷ್ಮೀ ಅಮ್ಮನವ್ರ ವಿಗ್ರಹ ಇದೆಯಲ್ಲ, ಕೈ ಅಲ್ಲಿ ಖಾಲಿ ಇರುತ್ತೆ ಅಂತ ಅಂದ್ಬಿಟ್ಟು ಆ ಕಾಯಿನ್ನ ಕಳೆದ್ಬಿಡ್ತೀನಿ ಅಂತ ಅಂದ್ಬಿಟ್ಟು ನಾನು, ಅಂದರೆ ಖರ್ಚು ಮಾಡಿಬಿಡ್ತೀನಿ ಅಂತ ಅಂದ್ಬಿಟ್ಟು ಅಮ್ಮನವ್ರ ಕೈಯಲ್ಲಿ ಇಟ್ಬಿಟ್ಟು, ಇದು ಗೊರವನಹಳ್ಳಿ ಲಕ್ಷ್ಮೀ ಅಮ್ಮನವ್ರು ನನಗೆ ಕೊಟ್ಟಿದ್ದು ಅಲ್ಲ ಅಂತ ಅಂದ್ಬಿಟ್ಟು ಆ ಲಕ್ಷ್ಮೀ ಅಮ್ಮನವ್ರ ಕೈಯಲ್ಲಿ ಇಟ್ಬಿಟ್ಟು ಪೂಜಿಸ್ತೀನಿ. ಸೊ ನೀವು ಯಾರಾದರೂ ಕೇಳ್ಬೋದು ಅಂತೇಳಿ ನಾನು ಈ ರೀಸನ್ ಹೇಳ್ತಾ ಇದ್ದೀನಿ, ಎಲ್ಲಿ ಯಾಕೆ ಇಡ್ತಾ ಇದ್ದೀನಿ, ಎಲ್ಲಿ ಸಿಕ್ಕಿತ್ತು ಅಂತ ಅಂದ್ಬಿಟ್ಟು. ಹಳೆಯ ವೀಡಿಯೋಗಳಲ್ಲೂ ಕೂಡ ಯಾವುದಾದ್ರೂ ಶಾರ್ಟ್ ವೀಡಿಯೋಗಳಲ್ಲೂ ಕೂಡ ನೋಡ್ಬೋದು. ಸುಮಾರು ಒಂದೂವರೆ ವರ್ಷದಿಂದ ನಾನು ಲಕ್ಷ್ಮೀ ಅಮ್ಮನವ್ರ ವಿಗ್ರಹದಲ್ಲಿ ಕೈಯಲ್ಲಿ 1 ರುಪಿ ಕಾಯಿನ್ ನಿಮ್ಗೆ ಕಂಡೇ ಕಾಣುತ್ತೆ. ಇವಾಗ ನಾನು ಹೊಸ್ದಾಗೇನು ಇಡ್ತಾ ಇಲ್ಲ. ನಾವು ಗೊರವನಹಳ್ಳಿಗೆ ಹೋಗಿ ಬಂದಾಗಿಂದನೂ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ ಆ 1 ರುಪಿ ಕಾಯಿನ್ನ. ಇನ್ನು ಅಲ್ಲಿ ಒಳಗಡೆ ಅಭಿಷೇಕ ಎಲ್ಲ ಆದಮೇಲೆ, ಹೂವಿನ ಅಲಂಕಾರ ಎಲ್ಲ ಆದಮೇಲೆ ಗಣಪನಿಗೆ ಪೂಜೆ ಮಾಡಿ ಮತ್ತೊಂದು ಸಲ ಈಗ ತುಳಸಿ ಬೃಂದಾವನಕ್ಕೆ ಪೂಜೆ ಮಾಡ್ತಾಯಿದ್ದೀನಿ. ಈ ಸೀರೆ ಒಂದು ಸ್ವಲ್ಪ ರಫಾಗಿತ್ತು, ಹ್ಯಾಂಡಲ್ ಮಾಡೋದಕ್ಕೆ ಕಷ್ಟ ಆಗ್ತಾಯಿತ್ತು. ಆನಿವರ್ಸರಿ ಅಂತೇಳಿ ಒಂಥರ ಸಿಲ್ಕ್ ಟೈಪ್ ಇತ್ತಲ್ವ, ಹಾಗಾಗಿ ಉಟ್ಕೊಂಡಿದ್ದೆ. ಸೊ ನಾನು ರೆಡಿಯಾಗೋದಕ್ಕಿಂತ ಜಾಸ್ತಿ ಮನೆ ಎಲ್ಲ ನೀಟ್ ಮಾಡ್ಕೊಬೇಕು, ಮತ್ತು ದೇವರಿಗೆಲ್ಲ ಅಲಂಕಾರ ಮಾಡಬೇಕು. ಸೊ ಆವಾಗಲೇ ನನಗೆ ಖುಷಿ ಕೊಡೋದು. ನಾನು ಹೇಗಿದ್ದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಆನಿವರ್ಸರಿ ಆಗಿದ್ದರೂ ಕೂಡ ಸಿಂಪಲಾಗೆ ಸೀರೆ ಎಲ್ಲ ಉಟ್ಕೊಂಡು ರೆಡಿಯಾಗಿಬಿಟ್ಟು, ಸೊ ಈ ರೀತಿಯಾಗಿ ನಾನು ನಮ್ಮನೇಲಿ ಆಷಾಢ ಎರಡನೇ ಶುಕ್ರವಾರ ದಿನ ಶುಕ್ರವಾರ ಆನಿವರ್ಸರಿ ಬಂದಿರೋದು ಇನ್ನೂ ಖುಷಿ ಆಯಿತು. ಸೊ ವೀಡಿಯೋದಲ್ಲಿ ನೋಡೋದಕ್ಕಿಂತ ಲೈವಾಗೆ ನೋಡಿದ್ರೆ ಸಖತ್ತಾಗಿತ್ತು. ಮೊನ್ನೆ ಎರಡನೇ ಶುಕ್ರವಾರ ದಿನ ಪೂಜೆ ಅಂತೂ ತುಂಬ ಕಳೆಕಳೆಯಾಗಿ ಕಾಣ್ತಾ ಇತ್ತು ದೇವ್ರ ಮನೆ. ಸೊ ಎಲ್ಲ ನಮ್ಮ ಟೆರೇಸಲ್ಲೇ ಬಿಟ್ಟಿರೋಂಥ ಹೂವು, ಸೇವಂತಿಗೆ ಮತ್ತು ಅವರು ಚಿಕ್ಕ ಚಿಕ್ಕ ರೋಸಾ ಹೂವು ಬಿಟ್ಟರೆ, ಕಣಗಲೆ ಹೂವು ಮತ್ತು ದೊಡ್ಡ ದೊಡ್ಡ ರೋಸಾ ಹೂವು ಎಲ್ಲನೂ ನಮ್ಮ ಟೆರೇಸ್ ಮೇಲೆ ಬಿಟ್ಟಿರೋಂಥ ಹೂವು. ಇನ್ನು ಮಲ್ಲಿಗೆ ಹೂವು ತೊಗೊಂಡಿದ್ದೆ ನಾನು, ಮುಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ದೇವ್ರ ಮುಂದೆ ಇಟ್ಟಿದ್ದೆ. ಇದು ನಾರಾಯಣ ಗೋವಿಂದನಿಗೆ ಬಾಳೆಹಣ್ಣು ನೈವೇದ್ಯಕ್ಕೆ ಇಟ್ಟಿದ್ದೆ. ಇನ್ನು ಲಕ್ಷ್ಮೀ ಅಮ್ಮನವ್ರಿಗೆ ಬೆಳಗ್ಗೆ ಟಿಫನ್ಗೆ ನಾನು ಖಾರ ಪೊಂಗಲ್ ಮಾಡಿದ್ದೆ. ಇನ್ನು ಅಕ್ಕಿ ಮತ್ತು ಬೇಳೆ ಏನು ಅನ್ನ ಮಾಡ್ಕೊಂಡಿರ್ತೀನಲ್ಲ, ಅದನ್ನ ಒಂದು ಸ್ವಲ್ಪ ತೆಗೆದ್ಬಿಟ್ಟು ಇನ್ನೊಂದು ಪಾತ್ರೆಗೆ ಹಾಕ್ಕೊಂಡು ಬೆಲ್ಲ ಮತ್ತು ಹಾಲು ಹಾಕ್ಬಿಟ್ಟು ನೀಟಾಗೆಲ್ಲ ಮಿಕ್ಸ್ ಮಾಡಿ ಆಮೇಲೆ ತುಪ್ಪ ಎಲ್ಲ ಹಾಕ್ಬಿಟ್ಟು ಮತ್ತೆ ದೇವ್ರ ಹತ್ರ ತಂದಿಟ್ಟಾಗ ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿ ಇಟ್ಟಿದ್ದೆ. ಸೊ ಇನ್ನು ಪೂಜೆ ಎಲ್ಲ ಆಯಿತು ನಂದು. ಸೊ ಈ ರೀತಿಯಾಗಿ ರೆಡಿಯಾಗಿದ್ದೆ ನಾನು, ಸಿಂಪಲಾಗಿ ರೆಡಿಯಾಗಿದೆ. ಇನ್ನು ಕೂದಲು ಆರಿರಲಿಲ್ಲ. ಈ ಸಲ ಹೇರ್ ಕಟ್ ಮಾಡ್ಕೊಂಡಿದ್ದೀನಲ್ಲ, ಸ್ವಲ್ಪ ಮುಂದೆಗಡೆ ಶಾರ್ಟ್ ಆಗಿಬಿಟ್ಟಿದೆ, ಒಂಥರ ಹಿಂಸೆ ಆಗ್ತಾಯಿದೆ. ಮೇಲ್ಗಡೆ ಎಲ್ಲ ಶಾರ್ಟ್ ಆಗಿದೆ ಅಲ್ಲ ಕೂದಲು ಅಂತ ಅಂದ್ಬಿಟ್ಟು ಯಾವಾಗಲೂ ಕ್ಲಿಪ್ ಹಾಕ್ಕೋಬೇಕು. ಟಿಕ್ ಟಾಕ್ ಕ್ಲಿಪ್ ಹಾಕ್ಕೊಂಡ್ರೇ ಅವು ನಿಲ್ಲೋದಿಲ್ಲ, ಅಂದರೆ ಮುಂದೆಗಡೆ ಬಂದ್ಬಿಡುತ್ತೆ. ಸೊ ಫ್ರಂಟ್ ಕಟ್ ಎಲ್ಲ ಮಾಡ್ತಾರಲ್ವ, ಆ ಥರ <laughs> ಹೋಗ್ಬಿಟ್ಟಿದೆ. ಇನ್ನು ಮಧ್ಯಾಹ್ನ ನಾನು ವ್ಲಾಗ್ ಮಾಡೋಕ್ಕೆ ಹೋಗಲಿಲ್ಲ. ಯಾಕೆ ಅಂತಂದರೆ ಗುರುವಾರದ ದಿನವೇ, ಲಾಸ್ಟ್ ಗುರುವಾರದ ದಿನವೇ ನಮ್ಮ ಯಜಮಾನ್ರಿಗೆ ವೈರಲ್ ಫೀವರ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಹಾಗಾಗಿ ಅವರು ಶುಕ್ರವಾರ ದಿನ ಆ್ಯನಿವರ್ಸರಿ ಬೇರೆ ಇತ್ತಲ್ವ ನಮ್ಮದು, ಸೊ ಹಾಗಾಗಿ ರಜಾ ಹಾಕ್ಕೊಂಡು ಮನೇಲೇ ಇದ್ದರು. ಇನ್ನು ಅಡುಗೆ ಎಲ್ಲ ಮಾಡಬೇಕಲ್ವಾ, ಸೊ ಬೆಳಗ್ಗೆ ಟಿಫನ್ಗೆ ಖಾರ ಪೊಂಗಲ್ ಮಾಡಿದ್ದೆ, ಮಧ್ಯಾಹ್ನ ಫ್ರೈಡ್ ರೈಸ್ ಮಾಡಿದ್ದೆ. ಈವ್ನಿಂಗು ಹೊರಗಡೆ ಹೋಗಿ ಊಟ ಮಾಡ್ಕೊಂಬರೋಣ ಅಂತೇಳಿದರು. ಹಾಗಾಗಿ ನಾವು ಹೊರಗಡೆ ಹೋಗೋದಕ್ಕೆ ಅಂಥೇಳಿ ಸಾರೇನೂ ಮಾಡಲಿಲ್ಲ, ಫ್ರೈಡ್ ರೈಸ್ ಮಾಡಿದೆ. ಫ್ರೈಡ್ ರೈಸ್ ತಿಂದ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಕೈಕಾಲು ಮುಖ ತೊಳ್ಕೊಂಡು ಮತ್ತೆ ಸೀರೆ ಬಿಚ್ಚಿಬಿಟ್ಟೆ ಬೆಳಗ್ಗೆನೇ. ಅದೊಂದು ಸ್ವಲ್ಪ ಹಾರ್ಡಾಗಿತ್ತು, ಮತ್ತು ಅಡುಗೆ ಬೇರೆ <laughs> ಮಾಡಬೇಕಾಗಿತ್ತಲ್ವ ಮಧ್ಯಾಹ್ನ, ಅದಕ್ಕೋಸ್ಕರ ಬಿಚ್ಚಿಬಿಟ್ಟಿದ್ದೆ. ಇನ್ನು ಸಂಜೆ ನಾನು ಈ ಡ್ರೆಸ್ ಹಾಕ್ಕೊಂಡು ಕೈಕಾಲು ಮುಖ ತೊಳ್ಕೊಂಡು ಈ ಡ್ರೆಸ್ ಹಾಕ್ಕೊಂಡು ಮತ್ತೆ ದೇವ್ರ ದೀಪ ಎಲ್ಲ ಹಚ್ಚಿ ಇವಾಗ ನೈಟು ಡಿನ್ನರ್ಗೆ ನಾವು RR ನಗರಕ್ಕೆ ನಂದನ ಪ್ಯಾಲೇಸ್ ಹೋಟೆಲ್ಗೆ ಲಾಸ್ಟ್ ಇಯರ್ ಬಂದಿದ್ವಲ್ಲ ಅದೇ ಹೋಟೆಲ್ಗೆ ಬಂದಿದ್ದೀವಿ. ನನಗೆ ಮತ್ತು ನಮ್ಮ ಯಜಮಾನ್ರಿಗೆ ಆಂಧ್ರ ಸ್ಟೈಲ್ ಫುಡ್ ಅಂದರೆ ತುಂಬ ಇಷ್ಟ, ಅದರಲ್ಲೂ ನನಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ RR ನಗರಕ್ಕೆ ಬಂದಿದ್ದೀವಿ. ಸೊ ಯಾಕೋ ಈ ಸಲ ಫುಡ್ಡೇ ಚೆನ್ನಾಗಿರಲಿಲ್ಲ ಇಲ್ಲಿ. ಏನು ತೊಗೊಂಡ್ರು ಸ್ಪೈಸಿ ಏನೂ ಇರಲಿಲ್ಲ. ಯಾವುದೋ ಚಿಕನ್ ಕ್ಷತ್ರಿಯ ಎಲ್ಲ ಚಿಕನ್ ಸ್ಟಾರ್ಟರ್ಗಳು ಸುಮಾರು ಒಂದು 3-4 ಏನೋ ತೊಗೊಂಡಿದ್ವಿ. ಸೊ ಯಾವುದೂ ಚೆನ್ನಾಗಿರಲಿಲ್ಲ. ಫಸ್ಟ್ಗೆ ಇವರಿಗೆ ಸಿಕ್ಕಾಪಟ್ಟೆ ನೆಗಡಿ ಕೆಮ್ಮಾಗಿದ್ದರಿಂದ ಸೂಪ್ ತೊಗೊಂಡ್ವಿ, ಯಾವುದೋ ಚಿಕನ್ ಸೂಪ್ ಯಾವುದೋ ತೊಗೊಂಡಿದ್ವಿ. ಇನ್ನು ನಾನು ಶುಕ್ರವಾರ ದಿನ ನಾನ್ ವೆಜ್ ತಿನ್ನಲ್ಲ, ಇವರು ತಿಂದ್ಕೊಂಡ್ರು. ಸಂಡೇ ಏಕಾದಶಿ ಇರೋದ್ರಿಂದ ನಾನು ಮಾಡಲ್ಲ ಅಂತ ಹೇಳಿದ್ದೆ, ಹಾಗಾಗಿ ಶುಕ್ರವಾರನೇ ತಿಂದ್ಕೊಂಡ್ರು. ಇನ್ನು ನಾನು ಇದು ಆಂಧ್ರ ಮೀಲ್ಸು ತೊಗೊಂಡು ಊಟ ಮಾಡಿ ಮನೆಗೆ ಬಂದ್ವಿ. ಆ್ಯಕ್ಚುಲಿ ಆ್ಯನಿವರ್ಸರಿಗೆ ಪ್ರತಿ ವರ್ಷ ಮೈಸೂರು ಚಾಮುಂಡೇಶ್ವರಿ ಅಮ್ಮನವ್ರ ದರ್ಶನ ಮಾಡ್ತೀವಿ ನಾವು. ಈ ವರ್ಷ ಆಷಾಢ ಬಂದುಬಿಟ್ಟಿದೆ, ಹಾಗಾಗಿ ಇವ್ರಿಗೆ ಹೇಳಿದೆ ಆಷಾಢ ಬಂದಿದೆ ಅಲ್ಲ ಈ ವರ್ಷ ಹೋಗಿ ಬರೋಣ ಅಂತೇಳಿದೆ. ಇವರು ಸಿಕ್ಕಾಪಟ್ಟೆ ಕ್ರೌಡು, ಹೋಗೋಕ್ಕಾಗಲ್ಲ ಹಾಗೆ ಹಿಂಗೆ ಅಂತೇಳಿ ಅವರು, ನಾನು ಮಂಗಳವಾರದ ದಿನ ಹೇಳಿದ್ದೆ, ಅವರು ಬುಧವಾರದ ದಿನವೇ ಇಲ್ಲ ಸಿಕ್ಕಾಪಟ್ಟೆ ರಶ್ ಇರುತ್ತೆ ಹೋಗೋಕ್ಕಾಗಲ್ಲ ಅಂತೇಳಿದರು. ಸೊ ಅಮ್ಮನವ್ರ ಶಾಪನ ಏನೋ ಗೊತ್ತಿಲ್ಲ, ಗುರುವಾರ ಸಂಜೆ ಅಷ್ಟೊತ್ತಿಗೆ ಫುಲ್ಲು ನೆಗಡಿ, ಕೆಮ್ಮು, ತಲೆನೋವು ಎಲ್ಲ ಶುರು ಆಗ್ಬಿಡ್ತು ಇವ್ರಿಗೆ. ಸೊ ಗೊತ್ತಾಯ್ತಾ, ಹೋಗಿಲ್ಲ ಅಂತ ಅಂದಿದ್ದಕ್ಕೆ ಅಮ್ಮನವ್ರು ನಿಮಗೆ ಶಿಕ್ಷೆ ಕೊಟ್ಟಿದ್ದಾರೆ ಅಂತೇಳಿ ಹೇಳಿದೆ ಅವ್ರಿಗೆ. ಸೊ ಅದೇ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ 5 ಗಂಟೆಗೆ ಹೋಗ್ಬಿಡೋಣ, ಅವಾಗೇನು ಕ್ರೌಡ್ ಇರಲ್ಲ ಅಂತ ಹೇಳಿದ್ರು ಒಪ್ಪಲಿಲ್ಲ ಇವರು. 2000 ರೂಪಾಯಿ ಕೊಟ್ರು 4 ಅವರ್ಸ್ ವೆಯ್ಟ್ ಮಾಡಬೇಕಂತೆ ಅಂತ ಹೇಳ್ತಾಯಿದ್ರು. ಸರಿ ಅಂತೇಳಿ ಈ ಸಲ ಆಷಾಢ ಬಂದಿರೋದ್ರಿಂದ ಚಾಮುಂಡೇಶ್ವರಿ ಅಮ್ಮನವ್ರನ್ನ ದರ್ಶನ ಮಾಡೋದು ಕ್ಯಾನ್ಸಲ್ ಆಗೋಯಿತು. ಹುಷಾರಿಲ್ದಿದ್ದಕ್ಕೆ ಮನೆಯಲ್ಲೇ ಸರಿ ಹೋಯಿತು. ಸರಿ ಇನ್ನು ಎಲ್ಲೂ ಹೋಗಿಲ್ಲ ಅಂತ ಅಂದ್ಬಿಟ್ಟು ಬೇಜಾರಾಗ್ತಾಳೆ ಅಂತ ಅಂದ್ಬಿಟ್ಟು ಹೊರಗಡೆ ಹೋಟೆಲ್ಗೆ ಹೋಗಿ ಊಟ ಮಾಡ್ಕೊಂಡು ಬಂದ್ವಿ. ಎಲ್ಲೂ ದೇವಸ್ಥಾನಕ್ಕೆ ಹೋಗಲಿಲ್ಲ ಆ್ಯಕ್ಚುಲಿ, ಬರೀ ಮನೆಯಲ್ಲೇ ನಾನು ಪೂಜೆ ಮಾಡಿ ನಮಸ್ಕಾರ ಮಾಡ್ಕೊಂಡಿದ್ದು, ಯಾವ ದೇವಸ್ಥಾನಕ್ಕೂ ಹೋಗಲೇ ಇಲ್ಲ. ನಾನಿವಾಗ ರಾಯರ ಫೋಟೋ ಮಾಮೂಲಿ ಜಾಗದಲ್ಲಿ ಇಟ್ಟು ಪೂಜೆ ಮಾಡ್ತೀನಲ್ವ, ಅಲ್ಲಿ ಯಾವತ್ತೂ ರಾಯರು ಒಂದೇ ಒಂದು ಸಲ ತುಳಸಿ ಮಾತ್ರ ಕೊಟ್ಟಿದ್ದರು. ಫಸ್ಟ್ ಟೈಮು ರೋಸಾ ಹೂವನ್ನು ಬಲಗಡೆಯಿಂದ ಹೂ ಕೊಟ್ಟರು. ಸಾಕು ಬಿಡು, ಅವ್ರ ಆಶೀರ್ವಾದ ಸಿಕ್ಕಿದೆಲ್ಲ ಅಂತ ಅಂದ್ಕೊಂಡು ಖುಷಿ ಆಯಿತು. ಮತ್ತು ತುಳಸಿ ಕೂಡ ಇಟ್ಟಿದ್ದೆ, ಆ ತುಳಸಿ ಮತ್ತು ರೋಸಾ ಹೂವು ಬಲಗಡೆ ಬಿತ್ತು. ತುಳಸಿ ಬಂದುಬಿಟ್ಟು ನಾನು ನೀರಿಟ್ಟಿರ್ತೀನಲ್ಲ, ಲೋಟದ ಹತ್ರ ಬಂದು ಬಿತ್ತು. ನಿಜವಾಗ್ಲೂ ಅವ್ರು ಹೆಂಗೆ ಎಸಿತಾರಪ್ಪ, ನನಗೆ ಒಂಥರ ಆಶ್ಚರ್ಯ ಆಗುತ್ತೆ, ಇವ್ರೇನು ಬಂದು ಹಾಕೋಗ್ತಾರ ಏನೋ ಮಾರಾಯ ಅಂತ ಅನಿಸ್ಬಿಡುತ್ತೆ. ಅಷ್ಟು ಚೆನ್ನಾಗಿ ಲೋಟ ಎಷ್ಟು ದೂರದಲ್ಲಿತ್ತು ಅಲ್ಲಿಗೆ ಬಿದ್ದಿತ್ತು. ಸರಿ ಇವ್ರ ಆಶೀರ್ವಾದ ಮನೇಲೇ ಸಿಕ್ಕಿದಲ್ಲ ಬಿಡು ಅಂತ ಅಂದ್ಬಿಟ್ಟು ಹೊರಗಡೆ ಹೋಗಿ ಊಟ ಮಾಡ್ಕೊಂಡು ಬಂದು ಇನ್ನು ನೆಕ್ಸ್ಟ್ ಡೇ ಬ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಶನಿವಾರ ದಿನ ಸ್ವಲ್ಪ ಲೇಟಾಗಿ ಮುಸ್ಸಂಜೆ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಶನಿವಾರ ದಿನ ಮಧ್ಯಾಹ್ನ ಹಂಗೆ ಎಲ್ಲ ಮನೆ ಒರೆಸ್ಬಿಟ್ಟು ಸಂಜೆ ತಲೆ ಸ್ನಾನ ಮಾಡಿಕೊಂಡು ಮನೆ ದೇವ್ರ ವಾರ ಎಲ್ಲ ಮಾಡಿ ಆಮೇಲೆ ಇವಾಗ ಪೂಜೆನ ಮಾಡ್ತಾಯಿದ್ದೀನಿ. ಆನಿವರ್ಸರಿಗೆ ಏನಾರು ಏನು ಕೊಡಿಸಿದ್ರು ಅಂತ ಕೇಳ್ಬೋದು ನೀವು. ಏನು ಕೊಡಿಸ್ತಾರೆ ಹೇಳಿ, ಇಷ್ಟು ವರ್ಷ ಕೊಡಿಸಿದಾರಲ್ವ, ಇನ್ಮೇಲೆ ಮಕ್ಕಳಿಗೆ ಮಾಡೋದೇ ಇದೆ ಪಾಪ ಅವ್ರಿಗೆ. ಸೊ ಯಾರಿಗೆ ಮಾಡಿದ್ರು ಒಂದೇ ಅಲ್ವಾ, ನನ್ನ ಮಕ್ಳಿಗೆ ಮಾಡಿದ್ರು ಒಂದೇ, ನನಗೆ ಮಾಡಿದ್ರು ಒಂದೇ ಅಲ್ವಾ. ಸೊ ಹಾಗಾಗಿ ನನ್ನ ಮಗಳಿಗೆ ಈ ಸಲ ಅದು ನೆಕ್ಲೆಸ್ಸು ತಗೊಂಡಿದ್ದು. ಯಾರಿಗೆ ತೊಗೊಂಡು ಮಕ್ಕಳಲ್ಲೂ ನನಗೂ ಯಾರಿಗೆ ತೊಗೊಂಡ್ರು ನನಗೆ ಖುಷಿನೇ. ಸೊ ಮೊದಲೇ ಇವಾಗ ಮಕ್ಕಳಿಗೆ ಎಜುಕೇಷನ್ ಕೊಡಿಸೋದು ಅಂತಂದರೆ ಸಿಕ್ಕಾಪಟ್ಟೆ ಟಫ್ ಇದೆ. ಹಾಗಾಗಿ ಅವರಿಗೆ ಎಜುಕೇಷನ್ ಕೊಡಿಸೋದು ಒಳ್ಳೆಯದೇ, ಹಾಗೆ ಏನಾದರೂ ಇನ್ವೆಸ್ಟ್ಮೆಂಟಿಗೆ ಗೋಲ್ಡ್ ತೊಗೊಳ್ಳೋದು ಒಳ್ಳೆಯದೇ ಅಲ್ವಾ. ಮಕ್ಳಿಗೆ ತೊಗೊಂಡ್ರು ಒಂದೇ, ನನಗೆ ತೊಗೊಂಡ್ರು ಒಂದೇ ಅಂತ ಅಂದ್ಬಿಟ್ಟು ಇಷ್ಟು ದಿನ ಎಲ್ಲ ಕೊಡಿಸಿದಾರಲ್ಲ, ಸೊ ಏನಕ್ಕೆ ಇರಲಿ, ಮಕ್ಕಳದೆಲ್ಲ ಮುಗೀಲಿ ಫಸ್ಟು ಅಂತ ಅಂದ್ಬಿಟ್ಟು ನಾನು ಏನೂ ಕೊಡಿಸ್ಕೊಳಕ್ಕೆ ಹೋಗಿಲ್ಲ. ಚೆನ್ನಾಗಿದ್ದರೂ ಕೂಡ ನನಗೆ ಖುಷಿನೇ, ನನಗೇನಾದ್ರು ಕೊಡಿಸಿದ್ರೂ ಖುಷಿನೇ. ಸೊ ಇನ್ನು ನೆಕ್ಸ್ಟ್ ಡೇ ಬ್ಲಾಗ್ ಮತ್ತೆ ಸಂಡೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಂಡೇ ಬೆಳಗ್ಗೆ ಟಿಫನ್ನು ಏನು ಮಾಡ್ತೀಯಾ ಅಂತ ಕೇಳಿದ್ರು ಇವರು. ಇದು ಸೊಪ್ಪು ಸಾಂಬಾರು ಇದೆ, ಅದಕ್ಕೆ ಚಪಾತಿ ಮಾಡ್ತೀನಿ ಅಂತ ಹೇಳ್ದೆ. ನನಗೆ ಕೆಮ್ಮು ನೆಗಡಿ ಆಗಿರೋದ್ರಿಂದ ಬಾಯಿಗೆ ರುಚಿನೇ ಸಿಗ್ತಾಯಿಲ್ಲ, ಮ್ಯಾಗಿ ಮಾಡು ಅಂತ ಹೇಳಿದ್ರು. ಮ್ಯಾಗಿ ಖಾಲಿಯಾಗಿದೆ ಅಂತ ಹೇಳಿದೆ. ಸರಿ, ಇಲ್ಲೇ ಸೂಪರ್ ಮಾರ್ಕೆಟ್ ಇದೆಯಲ್ಲ, ಗಾಡಿ ನನ್ನ ಮಗ ಎತ್ಕೊಂಡು ಹೋಗ್ಬಿಟ್ಟಿದ್ದ ಜಿಮ್ಗೆ. ಸರಿ ಅಂತೇಳಿ ನಾನೇ ಇಲ್ಲೇ ಸೂಪರ್ ಮಾರ್ಕೆಟ್ ಹತ್ರ ನಡ್ಕೊಂಡು ಹೋದೆ. ಒಂದು 3 ಮನೆ ದಾಟಿದ್ರೆ ಸಾಕು ನನಗೆ ಸೂಪರ್ ಮಾರ್ಕೆಟು ಮತ್ತು ಬ್ಯಾಂಕು, ATM ಮತ್ತು ಪಾರ್ಲರು ಎಲ್ಲ ನಿಯರ್ ಇದೆ. ಒಂದು 4 ಮನೆ ದಾಟಿದ್ರೆ ಸಾಕು, ಈ ರೋಡಿಂದ ಡೆಡ್ ಎಂಡ್ ಸರ್ಕಲ್ವರೆಗೂ ನಮಗೆ ಎಲ್ಲ ಸಿಗುತ್ತೆ. ಎಲ್ಲೂ ಸಿಟಿ ಒಳಗಡೆ ಹೋಗಿ ತಗೊಂಬರೋಷ್ಟು ಏನು ನೆಸೆಸಿಟಿನೇ ಇಲ್ಲ, ಎಲ್ಲನೂ ಸೂಪರ್ ಮಾರ್ಕೆಟ್ಗಳಿಗೆಲ್ಲ ಸಿಗುತ್ತೆ. ಸೊ ಸೂಪರ್ ಮಾರ್ಕೆಟ್ಗೆ ಹೋಗ್ಬಿಟ್ಟು ಮ್ಯಾಗಿನ ತೊಗೊಂಬಂದು ಮ್ಯಾಗಿ ಮಾಡಿ ಎಲ್ರಿಗೂ ಕೊಟ್ಟು ನಾವು ತಿಂದ್ವಿ. ಸೊ ಎರಡೆರಡು ಸಲ ನಾನು ವಾಯ್ಸ್ ಓವರ್ ಏನಕ್ಕೆ ಬರ್ತಾ ಇರುತ್ತೆ ಒಂದೊಂದು ಸಲ ಅಂತಂದರೆ ಈ ಹುಡುಗಿನಿಂದನೇ. ಸೊ ಇವರು ನೇಪಾಳಿ ವಾಚ್ಮ್ಯಾನ್ ಅವರು ಬೆಳಗ್ಗೆಯಿಂದ ಸಂಜೆ ತನಕ ಹಿಂಗೆ ಬಡ್ಕೊಳ್ತಾನೆ ಇರುತ್ತೆ. ಸುಮಾರು ಈ ಮನೆ ಕಟ್ಟಿದಾಗ ನಾವು ಇಲ್ಲಿ ಬಂದ್ವಲ್ಲ, ಆವಾಗ ಹುಟ್ಟಿದ ಮಗು ಇದು. 5 ವರ್ಷ ಆಗಿದೆ, ಇವಾಗ್ಲೂ ಹಂಗೆ ಬಡ್ಕೊಳ್ಳುತ್ತೆ, ಹಗಲು ರಾತ್ರಿ ಬಡ್ಕೊಳುತ್ತೆ. ಅದರಲ್ಲೂ ನಾನು ಯಾವಾಗ ವಾಯ್ಸ್ ಓವರ್ ಕೊಟ್ಟಿರ್ತೀನೋ ಆವಾಗಲೇ ಸ್ಟಾರ್ಟ್ ಮಾಡ್ತಾ ಇರುತ್ತೆ. ಹಾಗಾಗಿನೇ ನಾನು ವಾಯ್ಸ್ ಓವರ್ ಒಂದೊಂದು ಸಲ ಡಬಲ್ ಟೈಮ್ ಆಗಿರುತ್ತೆ. ಇವು ನಾನು ಮಾತಾಡ್ತಾ ಇರ್ತೀನಿ, ಅಷ್ಟೊತ್ತಿಗೆ ಹುಡುಗಿ ಅತ್ತಿರ್ತಾಳೆ, ಮತ್ತು ನಾನು ಮಾತಾಡಿರೋದನ್ನ ಮರ್ತುಬಿಟ್ಟು ಮತ್ತೆ ಅದೇ ರಿಪೀಟ್ ಆಗೋಗಿರುತ್ತೆ. ಸೊ ಈ ಹುಡುಗಿ ಜೊತೆಗೆ ಅವ್ರ ಅಮ್ಮನೂ ಅಷ್ಟೇ ಕಿರ್ಚಾಡ್ತಿರ್ತಾರೆ. ಜೊತೆಗೆ ಒಂದು 4-5 ಜನ ಮಕ್ಕಳು, ಸುಮಾರು ಒಂದು 10-11 ವರ್ಷದವರೇನೋ ಎಲ್ಲ ಆಲ್ಮೋಸ್ಟ್ ಅಷ್ಟೇ ಏಜ್ ಅವರು ಅಷ್ಟೇ ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾಯಿರ್ತಾರೆ. ಹಾಗಾಗಿ ನಾನು ಡಬಲ್ ಟೈಮ್ ವಾಯ್ಸ್ ಓವರ್ ಕೊಟ್ಟಿರ್ತೀನಿ.
ಸೊ ನೋಡಿರ್ಬೋದು ಹೆಂಗೆ ಅಳುತ್ತೆ ಅಂತ ಅಂದ್ಬಿಟ್ಟು. ನಮ್ಮ ಕರ್ನಾಟಕದ ಮಕ್ಕಳು ಇಷ್ಟೊಂದು ಜೋರಾಗಿ ಇಷ್ಟು ಹೈಯಲ್ಲಿ ಅಳೋದೇ ಇಲ್ಲಪ್ಪ. ಈ ಹುಡುಗಿ ಸಿಕ್ಕಾಪಟ್ಟೆ ಒಂದೇ ಟೋನಲ್ಲಿ ಸಿಕ್ಕಾಪಟ್ಟೆ ಅಳುತ್ತೆ. ಅದು 11 ಗಂಟೆ 12 ಗಂಟೆ ಆದರೂ ಮಲಗಲ್ಲ ರಾತ್ರಿ ಅಷ್ಟು. ಅಯ್ಯೋ, ನೈಟ್ ಟೈಮೇ ಅವ್ರಿಗೆ ಜಾಸ್ತಿ ಎದ್ದಿರೋದು ಅಂತೇಳಿ ಇವ್ರು ಹೇಳ್ತಿರ್ತಾರೆ. ಆಗಿರುತ್ತೆ ರಿಪೀಟ್ ರಿಪೀಟ್ ಯಾಕೆ ಮಾತಾಡ್ತೀನಿ ಅಂತ ಅಂದ್ಬಿಟ್ಟು ಇನ್ನು ಬ್ಲಾಗ್ಗೆ ಬಂದುಬಿಡ್ತೀನಿ. ಮಧ್ಯಾಹ್ನ ಭಾನುವಾರ ದಿನ ಏಕಾದಶಿ ಇದ್ದಿದ್ದರಿಂದ ನಾನ್ ವೆಜ್ ಎಲ್ಲ ಏನೂ ಮಾಡೋಕ್ಕೋಗಲಿಲ್ಲ. ಬೆಂಡೆಕಾಯಿ ಪಲ್ಯ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಬೆಂಡೆಕಾಯಿ ಪಲ್ಯ ಮತ್ತು ಚಪಾತಿ ಮತ್ತು ರೈಸ್ ಮಾಡಿದ್ದೀನಿ. ಸೊಪ್ಪು ಸಾಂಬಾರು ಇತ್ತಲ್ವಾ, ಸೊ ಸುಮ್ಮನೆ ಏನಕ್ಕೆ ಚೆಲ್ಲೋದು, ಎಲ್ಲ ಹಾಕಿರ್ತೀವಿ, ಬೇಳೆ ಸೊಪ್ಪು ಎಲ್ಲನೂ ಕೊಂಡ್ಕೊಂಬಂದೇ ಹಾಕಿರ್ತೀವಲ್ಲ, ಯಾಕೆ ಚೆಲ್ಲೋದು ಅಂತ ಅಂದ್ಬಿಟ್ಟು ಆ ಸಾಂಬಾರಿಗೆ ರೈಸ್ ಮಾಡಿದೆ. ಇವಾಗ ಮಧ್ಯಾಹ್ನ ಊಟಕ್ಕೆ ಬೆಂಡೆಕಾಯಿ ಪಲ್ಯ ಮತ್ತು ಸ್ವಲ್ಪ ಸಾರು ಚಪಾತಿ ಹಾಕ್ಕೊಂಡು ಊಟ ಮಾಡಿ, ಆಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸ್ನಾನ ಎಲ್ಲ ಮಾಡಿಕೊಂಡು, ನಾನು ಬೆಳಗ್ಗೆ ಏಕಾದಶಿ ಪೂಜೆ ಮಾಡಿರಲಿಲ್ಲ. ಯಾಕೆ ಅಂದರೆ ಹಿಂದಿನ ದಿನ ಶನಿವಾರ ದಿನವೂ ಸಂಜೆ ಹಂಗೆ ಮಾಡಿದ್ನಲ್ಲ, ಹಾಗಾಗಿ ಬೆಳಗ್ಗೆ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಭಾನುವಾರ ದಿನ ಸಂಜೆ ಟೀ ಮಾಡ್ಕೊಂಬಂದು ಇವ್ರಿಗೂ ಕೊಟ್ಟು ನಾನು ಕುಡಿದು ಹೂವನ್ನ ಕಿತ್ಕೊಂಡು ಪೂಜೆ ಮಾಡೋಣ ಅಂಥೇಳಿ ಇವಾಗ ಟೆರೆಸ್ಗೆ ಬಂದಿದ್ದೀನಿ, ಹೂ ಕಿತ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಭಾನುವಾರ ದಿನ ಪೂಜೆ ಮಾಡೋಕ್ಕೆ ಮೂಡೇ ಇರಲ್ಲ, ಹಾಗಾಗಿ ಸಿಂಪಲಾಗಿ ಹೂವೆಲ್ಲ ಇಟ್ಟು, ಎಷ್ಟು ಹೂವು ಇತ್ತೋ ಅಷ್ಟು ಹೂವನ್ನ ಇಟ್ಟು, ಆಮೇಲೆ ನೈವೇದ್ಯಕ್ಕೆ ಅವಕಾಡೋ ಹಣ್ಣು ಇಟ್ಬಿಟ್ಟು ಪೂಜೆನ ಮಾಡ್ತಾಯಿದ್ದೀನಿ. ದೇವ್ರ ಫೋಟೋದ ಲೈಟೇ ಹಾಕಿಲ್ಲ, ಹಾಕಿದ್ದೀನೇನೋ ಅಂತ ಅಂದ್ಕೊಂಡಿದ್ದೆ, ಆಮೇಲೆ ಹಾಕಿರಲಿಲ್ಲ ಸರಿ ಅಂತ ಹಾಕಿ ಇವಾಗ ಪೂಜೆನ ಮಾಡ್ತಾಯಿದ್ದೀನಿ. ನಾನು ಉಪವಾಸ ಏನೂ ಇರಲಿಲ್ಲ, ಉಪವಾಸ ಇದ್ದರೆ ಒಳ್ಳೆಯದು. ಸುಮ್ಮನೆ ಏನಕ್ಕೆ ವಯಸ್ಸಾಗ್ತಾ ಆಗ್ತಾ ಉಪವಾಸ ಅದು ಇದು ಮಾಡೋದು ಅಂತ ಅಂದ್ಬಿಟ್ಟು ಮಾಡಿಲ್ಲ. ಪ್ರತಿ ಸಲ ಫಾಲೋ ಮಾಡಬೇಕಾಗತ್ತೆ, ಯಾವತ್ತೋ ಒಂದಿನ ಇದ್ದರೆ ಓಕೆ. ಪ್ರತಿ ಸಲ ಏಕಾದಶಿಯಲ್ಲಿ ಉಪವಾಸ ಬೇಡ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಇದ್ದರೆ ಒಳ್ಳೇದು ಹೆಲ್ತ್ಗೆ, ಒಂದು ತಿಂಗಳಲ್ಲೇ ಒಂದು ಸಲ ಉಪವಾಸ ಇದ್ದರೆ ಒಳ್ಳೇದಂತ ಹೇಳ್ತಾರೆ. ಬಟ್ ಬೇಡ, ಯಾಕೆ ಸುಮ್ಮನೆ ಪ್ರಾಬ್ಲಮ್ಸು ಅಂತ ಅಂದ್ಬಿಟ್ಟು ನಾನು ಅಂದರೆ ಅನ್ನ ತಿನ್ನೋಕ್ಕೆ ಹೋಗಿಲ್ಲ, ಚಪಾತಿ ತಿಂದಿದ್ದೀನಿ ಮಧ್ಯಾಹ್ನ. ಇನ್ನು ಗೋವಿಂದನ ಅಷ್ಟೋತ್ತರ ಎಲ್ಲ ಓದಿ ಅದಾದಮೇಲೆ ಗ್ರಾಸರಿ ತರೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ ಇವಾಗ ಸೂಪರ್ ಮಾರ್ಕೆಟ್ಗೆ. ಡಿ ಮಾರ್ಟ್ಗೆ ಹೋಗೋಣ ಅಂತ ಅಂದ್ಕೊಂಡೆ. ವೀಕೆಂಡ್ ಹೋಗಲೇಬಾರ್ದು ಅಲ್ಲಿಗೆ, ಸ್ಯಾಟರ್ಡೇ ಮತ್ತು ಸಂಡೇ ಒಳ್ಳೆ ಜಾತ್ರೆ ಥರ ಇರುತ್ತೆ. ಸೊ ನಾನು ಅಲ್ಲಿಗೆ ಹೋಗೋದು ಬೇಡ ಅಂತ ಅಂದ್ಬಿಟ್ಟು ಇಲ್ಲಿ ಉತ್ತರಹಳ್ಳಿಯಲ್ಲಿ ಸೂಪರ್ ಮಾರ್ಕೆಟ್ಗೆ ಬಂದಿದ್ದೆ, ರಾಯಲ್ ಮಾರ್ಟ್ಗೆ. ಗ್ರಾಸರಿ ಎಲ್ಲ ತಗೊಂಡು ಹೋಮ್ ಡೆಲಿವರಿ ಕೊಡಿ ಅಂತ ಹೇಳ್ಬಿಟ್ಟು ನಾನು ಆಮೇಲೆ ತರಕಾರಿ ಎಲ್ಲ ಖಾಲಿ ಆಗಿತ್ತು ನಮ್ಮ ಏರಿಯಾಗೆ ಬಂದುಬಿಟ್ಟು ಇವಾಗ ಹಳ್ಳಿ ತೋಟಕ್ಕೆ ಬಂದುಬಿಟ್ಟು ತರಕಾರಿ ಎಲ್ಲ ತೊಗೊಂಡು ಮನೆಗೆ ಬಂದು ಇನ್ನು ರಾತ್ರಿ ಊಟಕ್ಕೆ ಇನ್ನು ಬೆಂಡೆಕಾಯಿ ಪಲ್ಯ ಇತ್ತು, ಚಪಾತಿ ಹಿಟ್ಟು ಇತ್ತು. ಇವರು ನಮ್ಮ ಯಜಮಾನ್ರಿಗೆ ಹುಷಾರಿಲ್ಲ ಅಲ್ವಾ, ನೆಗಡಿ ಕೆಮ್ಮು ಜ್ವರ, ಆಮೇಲೆ ಹುಡುಗರುಗಳು ಕೂಡ ಸ್ಟಾರ್ಟ್ ಆಗಿದೆ, ನನಗೂ ಲೈಟಾಗಿ ಶುರುವಾಗಿದೆ. ಹಾಗಾಗಿ ಭಾನುವಾರ ರಾತ್ರಿ ಅನ್ನ ನುಣ್ಣಗೆ ಮಾಡಿಕೊಂಡು ಮೈಸೂರು ರಸಮ್ ಮಾಡಿಬಿಟ್ಟು ಅವ್ರಿಗೆ ಊಟಕ್ಕೆ ಕೊಟ್ಟು, ಇನ್ನು ನಾನು ಮತ್ತು ನನ್ನ ಮಗನಿಗೆ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ತಿಂದ್ಕೊಂಡು ತರಕಾರಿ ಎಲ್ಲ ತಂದಿದ್ನಲ್ವ ಅದನ್ನೆಲ್ಲ ನೀಟಾಗಿ <laughs> ಜೋಡಿಸ್ಕೊತಾ ಇದ್ದೀನಿ. ಅದೇ ಎಷ್ಟು ತರಕಾರಿ ತರ್ತೀರಾ ಅಂತ ಅಂದ್ಕೊಬೋದು, ಮೊನ್ನೆನೂ ತಂದಿದ್ರಲ್ಲ ಅಂತ ಅಂದ್ಕೊಬೋದು. ಟೊಮೆಟೊ ಎಲ್ಲ ಖಾಲಿ ಆಗಿಬಿಟ್ಟಿತ್ತು, ಕ್ಯಾರೆಟು ಕೂಡ ಖಾಲಿಯಾಗಿತ್ತು. ಬೀನ್ಸು, ಕ್ಯಾರೆಟು, ಟೊಮೆಟೊ, ಆಲೂಗಡ್ಡೆ ಇದಿದ್ರೆ ಇರಬೇಕಲ್ವ, ಕರಿಬೇವು, ಕೊತ್ತಂಬರಿ ಸೊಪ್ಪು. ಹಾಗಾಗಿ ಏನೋ ಒಂದಕ್ಕೆ ಬೇಕಾಗುತ್ತಲ್ವ ಬೀನ್ಸು, ಕ್ಯಾರೆಟು ಅದು ಇದು. ಹಾಗಾಗಿ ಅವರೆಕಾಯಿ ಇದೆಲ್ಲನೂ ತರಕಾರಿ ತೊಗೊಂಬಂದೆ. ಜೊತೆಗೆ ಸೊಪ್ಪು ನೋಡಿದಾಗೆಲ್ಲ ಬಿಡೋಕ್ಕೆ ಮನ್ಸು ಬರೋಲ್ಲ. ಒಂದಷ್ಟು ಸೊಪ್ಪುಗಳು ತಂದರೆ ಸೊಪ್ಪಿನ ಹುಳಿ ಮಾಡ್ಬೋದು, ಮಸ್ಸೊಪ್ಪು ಸಾರು ಮಾಡ್ಬೋದು, ಬಸ್ಸಾರು ಮಾಡ್ಬೋದು, ರೊಟ್ಟಿಗಳು ಮಾಡ್ಬೋದು, ಮತ್ತು ಬಾತ್ ಮಾಡ್ಬೋದು ಅಂತ ಅಂದ್ಬಿಟ್ಟು ಸೊಪ್ಪು ತಂದು ತಂದು ಕೂಡ ಹಾಕ್ತಾಯಿರ್ತೀನಿ. ಮತ್ತು ಇವಾಗ ನನಗೆ ಹಿಮೋಗ್ಲೋಬಿನ್ನು ಒಂದು ಸ್ವಲ್ಪ ಮತ್ತು ಇದು ಐರನ್ನು ಎಲ್ಲ ಕಡಿಮೆ ಆಗಿರೋದ್ರಿಂದ ಆದಷ್ಟು ಡೈಲಿ ಸೊಪ್ಪು ಕಾಳು ಎಲ್ಲ ತಿನ್ನಲೇಬೇಕು. ನಾನು ಮೊದಲು ತಿಂತಾಯಿದ್ದೆ, ನಾನು ಇಷ್ಟೊಂದು ತಿಂದ್ರೂ ಯಾಕೆ ಇದೆಲ್ಲ ಕಡಿಮೆ ಆಗಿದೆ ಅಂತ ಹೇಳಿದ್ರೆ ನಮ್ಮ ಯಜಮಾನ್ರಿಗೆ ಇಷ್ಟೊಂದು ಕೆಲಸ ಮಾಡ್ತೀಯಲ್ವಾ, ಸೊ ಅದೆಲ್ಲ ಡ್ರೈನ್ ಔಟ್ ಆಗುತ್ತೆ, ನೀನು ತಿಂದಿದ್ದೆಲ್ಲ ಅಲ್ಲೋಗುತ್ತೆ ಅಂತೇಳಿ ಹೇಳ್ತಾಯಿದ್ರು. ಹೌದಾ ಅಂತಂದ್ಬಿಟ್ಟು ಸೊ ಇವಾಗ ಚೆನ್ನಾಗೆ ಪಲ್ಯ ಇದನ್ನೆಲ್ಲ ಸೊಪ್ಪು ಕಾಳುಗಳೆಲ್ಲ ಜಾಸ್ತಿನೇ ತಿನ್ಕೊತಾ ಇದ್ದೀನಿ. ಮತ್ತು ಹೆಲ್ದಿ ಡ್ರಿಂಕ್ ಕೂಡ ಕುಡಿತಾ ಇದ್ದೀನಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋ ಟೈಮ್ ಬಂತು. ಹೀಗಿತ್ತು ಈ ವರ್ಷ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ. ಒಂದೊಂದು ವರ್ಷ ಒಂದೊಂದು ಥರ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ಇನ್ನೂ ಗೋಲ್ಡು ಏನು ತೊಗೊಂಡಿದ್ರಿ ಅದನ್ನ ತೋರಿಸಿ ಅಂತ ಕೇಳಿದ್ರಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊತೀನಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋ ಟೈಮ್ ಬಂತು. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next ಇನ್ನೊಂದು ಹೊಸ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.